ಸತತ ಪ್ರಯತ್ನ
ಹಾಕ್ಬೇಕಾಗಿತ್ತು.
ಐದು ವರ್ಷದ ಒಂದು
ಗಂಗಣ್ಣ,
ಅಣ್ಣ ಹೇಳಿ.
ಹೇಳಪ್ಪ,
ಐದು ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟಿ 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 ಇವಾಗ ನಮ್ಮ ಪ್ರಯತ್ನ ಪೂರ್ತಿಗೊಂಡಿದೆ. ನಾವು ನಾ ಸಫಲವಾಗಿದೆ.
ಸಫಲವಾಗಿದೆ. ಹೋಗ್ ಬಂದಿದೆ.
ನಮ್ಮ ಮಂತ್ರಾಲಯನ ಹಂಗೆ ಅಪ್ಪಿ ತಪ್ಪಿ ನೋಡ್ಬಿಟ್ರಿ. ಈ ನಮ್ ಕರಿನಿಂದ ಐದು ವರ್ಷದಿಂದ ಕ್ಯಾನ್ಸಲ್ ಆಗಿ ಆಗಿ
ನನ್ ಮೇಲೆ ಹಾಕ್ಬಿಟ್ಟ.
ಅದು ನಾನಾ ರೀತಿಯಿಂದ ಎಲ್ಲ
ಹಾ ನಾನಾ ರೀತಿ ತೊಂದರೆಗಳನ್ನಾಗಿ ನಮ್ಮಿಂದ ಅವರಿಂದ ಇವರಿಂದ ಇವರಿಂದ ಆಗಿ ಹಿಂಗಾಗಿ ಕೊನೆಗೂ ನಾವು ಸಾಧನೆ ಮಾಡ್ಬಿಟ್ರಿ.
ಹೋಗ್ ಬಂದ್ಬಿಟ್ವಿ, ಮಾಡಿದೀವಿ.
ರಾಯರ್ನ ದರ್ಶನ ಮಾಡಿದ್ವಿ.
ರಾಯರ ದರ್ಶನ ಮಾಡಿದ್ವಿ. ರಾಯರ ಕೃಪೆಯಿಂದ ಇವಾಗ ಎಲ್ಲಿಗೆ ಯಾಗಂಟಿಗೆ ಹೊರಟಿದ್ವಿ ಫ್ರೆಂಡ್ಸ್.
ಯಾವ ಗಂಟೆಗೆ ಹೋಗ್ತಾ ಇದೀವಿ?
ಈಗ ಈಗ ನಿಮ್ದು ಗುರುತು ಪರಿಚಯ ಹೇಳಿ. ಇವ್ರು ಬಂದು ಆ ಏನೋ ಇವ್ರ ಹೆಸರು ನಾರಾಯಣಪ್ಪನವ್ರು ಅಂತ. ಮೊದ್ಲು ನಕ್ಸಲ್ ನಕ್ಸ್ ನಾಮ ನಾರಾಯಣ ಮೂರ್ತಿ ಅವ್ರ ಹೆಸರು.
ನಾವು ನಾರಾಯಣ ಮೂರ್ತಿ, ನಾಮ ನಾಮ ನಾರಾಯಣ ಮೂರ್ತಿ ಅಂತ ನಮ್ಮ ಹೆಸರು.
ಮೊದ್ಲು ನಕ್ಸಲೈಟ್ ಪೆನ್ಗೊಂಡಲ್ಗೆ ನಕ್ಸಲೈಟ್ ಆಗಿ
ಆದ್ರೆ ಗನ್ನಿತ್ತು, ಗನ್ನಲ್ಲಿ ಬುಲೆಟ್ ಇರ್ಲಿಲ್ಲ,
ಇಲ್ಲ
ಲೈ ಬರ ಇಲ್ಲಿ, ಇವರಿಬ್ಬರನ್ನ ಎಲ್ಲೋ ನೋಡಿದೀನಲ್ಲ.
ಫೈರ್ ಆಗ್ತಾ ಇರ್ಲಿಲ್ಲ, ಪಾಪ ಸ್ಟ್ರಕ್ ಆಗೋದು.
ಅದಕ್ಕೆ ನೋಡಿ ಅಲ್ಲೇ ಅಲ್ಲೆಲ್ಲ ಈಚೆ ಮುರಿದೋಗ್ಬಿಟ್ಟು ಬುಲೆಟ್ಗಳೆಲ್ಲ ತೂರಿ ಅಲ್ಲುಗಳೆಲ್ಲ
ಏ ಬುಲೆಟ್ ಅದು.
ಬುಲೆಟ್ ರಿವರ್ಸ್ ಬಂದ್ಬಿಟ್ಟು ಹಲ್ಲುಗಳು ಉದುರೋಗ್ಬಿಟ್ಟಿದ್ದಾವೆ.
ಹೋಗ್ಬಿಟ್ಟು
ಅದು ಹೊಡಿಬೇಕಾದ್ರೆ ಶೂಟ್ ಮಾಡ್ಬೇಕಾದ್ರೆ Nallamalla forest ಅಲ್ಲಿ ಕಲ್ಲಿಗೆ ಬಿದ್ದು, ಆ ಕಲ್ಲಿಂದ ವಾಪಸ್ ಬಂದು ಅಲ್ಲಿಗೆ ಬಿದ್ದು ಅಲ್ಲಿ ಡ್ಯಾಮೇಜ್ ಆಗಿದೆ.
ಆ ಗನ್ನು ವಾಪಸ್ ಬಂದು ಇವ್ರು ಇವ್ರು ಎಷ್ಟು ಫೇಮಸ್ ಅಂದ್ರೆ ಇವ್ರ ಗನ್ನೇ ಇವ್ರಿಗಿಂತ ಫೇಮಸ್.
ಹೌದು,
ಅತಡು ಪಿಕ್ಚರ್ ಅಲ್ಲಿ ಇವ್ರ ಗನ್ನು ಶೂಟಿಂಗ್ ಕೊಟ್ಟಿದ್ದಾರೆ ಇವರು.
ಅದು ಹೆಂಗ್ ರಿವರ್ಸ್ ಗೋಲಿ ಹಾಕಿ ರಿವರ್ಸ್ ಆಯ್ತು, ಇದರಲ್ಲಿ ಒಂದು ಕಲ್ಲು ಹಾಕಿ ರಿವರ್ಸ್ ಆಗ್ಬಿಟ್ಟಿದೆ.
ಕಲ್ಲ
ಏ ಕರಿಯೋ,
ಹೇಳಿ ನೀವು ಸರ್, ನೀವ್ ಎಲ್ಲಿ ಹುಟ್ಟಿದ್ದು, ನಿಮ್ದು ಯಾವ ಊರು?
ನಾವು ಗಂಗ್
Nallamalla forest.
Gangenahalli, R T Nagar.
Gangenahalli R T ನಗರಲ್ಲಿ ಹುಟ್ಟಿದ್ರ?
S.
ಅಲ್ಲುಟ್ಟಿ ನೀವು ನಕ್ಸಲೈಟ್ಗೆ ಹೆಂಗೋದ್ರಿ ನೀವು?
ಅಲ್ಲಿ ಯಾರೋ ಒಂದ್ ನಾಲ್ಕು ಜನ ಬಂದಿದ್ರು, ನಮ್ಮನ್ನ ಕರ್ಕೊಂಡು ಕರ್ಕೊಂಡು ಹೋಗ್ಬಿಟ್ರು.
ಕತ್ಕೊಂಡು ಕರ್ಕೊಂಡು ಹೋಗಿದ ತಕ್ಷಣ ಹೋದವ್ರು ನೀವು.
ಅದು ಕಿಡ್ನಾಪ್ಗೆ ಮಾಡ್ಬಿಟ್ಟು ಎತ್ಕೊಂಡ್ ಬಂದ್ಬಿಟ್ಟು ಇಲ್ಲಿಗೆ ಕೊತ್ತಂಬರಿ ಸೊಪ್ಪಿಗೆ ಮಾರಕ್ಕೆ ಬಿಟ್ಬಿಟ್ಟು.
ಕೊತ್ಮೀರಿಗೆ ತಗೊಂಡು ಕೊತ್ಮೀರಿಗೆ ಮಾಡಕ್ ಹೋಗಿದ್ವಿ.
ಬೀಜಾಗೆ ಮಾಡಿದ್ರು ಕೊತ್ಮಿರಿ ಕಿತ್ತ.
ಏ ಮಳೆ ಬರ್ತಾಯ್ತಪ್ಪ ಇಲ್ಲಿ, ಪರವಾಗಿಲ್ಲ.
ಏಮ್ರಾ
ಅಲ್ಲಿ ಮುಂದೆ ಫೋಟೋ, ಅಲ್ಲಿ ವಿಡಿಯೋ ಮಾಡು ಮೋಹಿತ್, ಅಲ್ಲಿ ಮುಂದೆ ಕಾಣಿಸ್ತಾ ಇರೋದನ್ನ.
ಏಯ್ ಹಂಗೇ ಇದ್ ಮಾಡೋ ಕ್ಲೈಮೇಟ್
ಒಂಚೂರು ಮುಂದೆ ಇಡೋ ಕೊಡು ಬಾಲಿಗೆಗೆ.
ವಾಂಗ್ ಗೊತ್ತಲೇ ಹಂಗೆ ಹೆಂಗೆ ಇಳೀಲಿ, ಇಬ್ರು ಇರ್ಲಿ, ಅವ್ರು ಇಳೀಲಿ.
ಅಲ್ಲಿ ಒಳ್ಳೆ ಕಾಣಿಸ್ತಾ ಇದೆ.
ನೋಡಿ ಫ್ರೆಂಡ್ಸ್, ಹನಿ ಹನಿ ಬೀಳ್ತಾ ಇದೆ ಮಳೆ.
ಹನಿ ಹನಿ ಸೇರಿದ್ರೆ ಹಳ್ಳ, ತಾನೆ ತಾನೆ ಕೂತ್ರೆ ಬಳ್ಳ.
ನೆನೆ ಕೂಡ ಗಳ್ಳ. ఇంకా నెక్స్ట్ ಯಾವ ఊరు ఒక ట్రిప్ ఐదు ఏడాది అయినాక సఫలమైంది. నెక్స్ట్
ಅಲ್ಲ, ಒಂದ್ ವಿಚಾರ ಹೇಳೋಣ, ಯಾವಾಗ ನಾವ್ ಏನ್ ಅನ್ಕೊಂಡ್ರು ಆಗಲ್ಲ ಅದು.
ಆಗಲ್ಲ.
ಅದು ಅನ್ಕೊಂಡ್
ಇಲ್ಲ, ಆದ್ರೂ ಇದ್ರಷ್ಟು ಲೇಟ್ ಯಾವ್ದು ಆಗಿಲ್ಲ ನಮ್ಗೆ.
ಅಲ್ಲ, ಅಂದ್ರೆ ಮಂತ್ರಾಲಯಕ್ಕೆ ಫಸ್ಟ್ ಆಫ್ ಆಲ್ ನಮ್ಮ ಮಂತ್ರಾಲಯಕ್ಕೆ ಅನ್ಕೊಂಡು ಜಾಸ್ತಿ ವರ್ಷಗಳೇ ಆಗೋಗಿತ್ತು.
ಹಾ ಹ್ಮ್
ಅದು ಅಂಗಡಿ ಇದ್ದಾಗಿಂದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅನ್ಕೊಂಡ್ರು ನಾವು.
ಓ
ಅದಕ್ಕೇನೋ ಒಂದು ಇದಾಗ್ತಾ ಇತ್ತು.
ಏ ರಾಯರು ಅಷ್ಟು ಈಸಿಯಾಗಿ ಕರ್ಸ್ಕೊಳಲ್ಲ ಯಪ್ಪ, ಕರ್ಸ್.
ಚಿಕ್ಕ ಆದ್ ಇವತ್ತು ನಿನ್ನೆನು ಹೋಗೋ ಪ್ಲಾನೇ ಇರ್ಲಿಲ್ವಲ್ಲೋ.
ಅದು ನಮ್ಮ
ನಿನ್ನೆ ನಾವು ಫಿಕ್ಸ್ ಆಗೋಗಿದ್ವಿ, ಜನರಲ್ ಜನರಲ್ ಎತ್ತಾ ಇದ್ವಿ,
ಹಾ ಹಾ
ಜಾಸ್ತಿ ಮಾತಾಡಲ್ಲ.
ನಮ್ ಕೈಲಿ ಆಗ್ತಾ ಇರಲ್ಲ ಗುರು, ನಾವು ಬರ್ತಾನೆ ಇರ್ಲಿಲ್ಲ.
ಏ ಜನರಲ್ ಟ್ರೈನಲ್ಲಿ ಬರಕ್ ಆಗಲ್ಲ ರೀ.
ನಾವ್ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ವಿ.
ಏ ಅಲ್ಲ ಮೋಹಿತ್, ಅಂದ್ರೆ
ಇಲ್ಲ, ಹೋಗ್ಬ ಹೋಗ್ಬೇಕಂದ್ರೆ ಹೋಗ್ಬೋದು, ನಾಲ್ಕು ಅವರ್ ಜರ್ನಿ ಏನ್ ದೊಡ್ಡ ವಿಷಯ ಅಲ್ಲ.
ತಮಾಷೆ ಹೇಳ್ತಾ ಇಲ್ಲ, ಇಲ್ಲ ಫಿಕ್ಸ್ ಆಗ್ಬಿಟ್ಟಿದ್ವಿ.
ಏ ಅಣ್ಣ, ನೀರ್ ಎಗರ್ತಾಯ್ತಾ
ಯಾಕಂದ್ರೆ ಐದು ವರ್ಷದ ಇದು, ಅದಕ್ಕೆ ನಾನು ರಾಯರ್ ಯಾಕೋ ಒಂದ್ ಹೇಳಿದ್ರು, ಓಕೆ ನೋಡೇ ಬಿಡೋಣ ಬಂದ್ಬಿಡೋಣ ಅಂತ.
ಗಾಡಿ ಹ್ಮ್
ಇದು ತಮಾಷೆಗಾದು ಪಿಕ್ಚರ್
ನೆಕ್ಸ್ಟ್ ಯಾರು
ನೀನ್ ಎಲ್ಲಿ ಹೇಳ್ದೆ ಅಲ್ಲಿ ಹೇಳು.
ಸರ್? ಅದ್ ಬಿಡಿ, ನೀವು ಕೊತ್ಮಿರಿ ಬೀಜ ಹಾಕಕ್ ಹೋಗಿ ಕೊತ್ಮಿರಿ ಹಾಕಿ ಕಿತ್ಕೊಂಡ್ಬಂದು ಕೊತ್ಮಿರಿಗೋಸ್ಕರ ನೀವು ನಕ್ಸಲೈಟ್ ಹೆಂಗಾದ್ರಿ?
ಏ ಏ ಫಸ್ಟ್ ಶಬರಿಮಲೆ ಅದೇ ಕೊತ್ತಂಬರಿ ಮಾರಕ್ ಹೋಗಿ ಆಕ್ಸಿಡೆಂಟ್ ಆಗಿತ್ತು.
ಅದ್ ಹೆಂಗೆ ನೀವು? ಏ ನೀವ್ ಹೇಳಿ ಸಿದ್ದರಾಜ್ ಅವರೇ.
ಅದು ಕೊತ್ತಿಮೀರಿ ಸೊಪ್ಪು ಇದು ಒಂದ್ ಸ್ವಲ್ಪ ಕ್ರಾಸ್ ಆಗಿದ್ದದು. ಆ ಕ್ರಾಸ್ ನ ಬೆಳೆ ಬಂದು ಬೀಜಗಳು ಮಾಡಕ್ ಹೋಗ್ಬಿಟ್ಟು ಆ ಬೀಜಗಳನ್ನ ಒಂದು ಮತ್ತಿರ್ಗ ಮರಿ ಮಾಡಕ್ ಹೋಗಿ ಅಲ್ಲಗಳೆಲ್ಲ
ಬೇಡ ಬಂದು ಸಿದ್ದವು ಇಬ್ರು ಇಷ್ಟ
ಆ ಸಂಶೋಧನೆ ಕಾಲದಲ್ಲಿ
ಅವಾಗ ನಿಮ್ಗೂ ಅಲ್ಲ ಇವ್ರಿಗೂ ವೀರಪ್ಪನ್ಗೂ, ನಮ್ಮ ನಾರಾಯಣ ಸ್ವಾಮಿ ಅವ್ರಿಗೂ ವೀರಪ್ಪನ್ಗೂ ಲಿಂಕ್ ಇತ್ತಂತಲ್ಲ ಹಿಂಗೆ ನಲ್ಲಪ್ಪಲ್ಲ ಫಾರೆಸ್ಟು.
ಅವರು ಮೀಸೆ ಬಿಟ್ಟಿದ್ರು, ಆ ನಾರಾಯಣಮೂರ್ತಿ ಅವರು ತೊಡೆ ಹೊಡಿತಾ ಇದ್ರು, ಇವರು ಏನಿದ್ರು ಅಲ್ಲಿ ಮಾತ್ರ ಉದುರ್ಸ್ಕೊಂಡು
ಹಾ, ನಿಮ್ಗೆ ಅಲ್ಲಿ ಹೆಂಗ್ ಉದ್ರೋಯ್ತು? ಯಾವ ಫೈಟಲ್ಲಿ ಉದ್ರೋಯ್ತು ಹೇಳಿ?
ಎಲ್ಲ ಫೈಟಲ್ಲು
ಎಲ್ಲಾ ಫೈಟಲ್ಲಿ ಒಂದೊಂದು ಉದುರ್ಸ್ಕೊಂಡಿದ್ವಿ
ಆ ಪ್ರತಿಯೊಂದು ರೋಮಾಂಚಕಾರವಾದ ಒಂದು ಸಂಕಟಗಳನ್ನ ಹೇಳಕ್ಕಾಗಲ್ಲ, ಎಕ್ಸ್ಪ್ಲೇನ್
ನೀವು ಕಾದು ಕಾದು ನೋಡಬೇಕಿದೆ, ವೇಟ್ ಅಂಡ್ ಸಿ.
ಆದ್ರೂ ನಾಲ್ಕು ಗಂಟೆ ಮೇಲೆ ಹೋದ್ರೆ ನೋಡ್ಬೋದೇನೋ?
ಲೇ
ಮುಂದೆ ಮಾಡು ಮುಂದೆ.
ನಾಲ್ಕು ಗಂಟೆ ಮೇಲೆ ಅಲ್ಲ,
ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ,
ಹಿಂಗ ಮುಂದ್ರೊಂದು ಏಡಿಕಾದು.
ದೇವಸ್ಥಾನ ನೋಡ್ಬೋದಾ ನಾಲ್ಕು ಗಂಟೆ ಮೇಲೆ?
ಆರು ಗಂಟೆವರೆಗೂ ಬೆಳಕಿರ್ತೈತೆ ನೋಡ್ರಿ.
ಏ ಆರಾಮಾಗಿ ನೋಡ್ಬೋದಣ್ಣ.
ಆರು ಆರು ಕಾಲವರೆಗೂ ಬೆಳಕಿರ್ತೈತೆ, ನೋಡ್ಕೊಬೋದು.
ಪಟ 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 ಅಂತ ನೋಡ್ಕೊಂಡ್ ಬರ್ಬೇಕು.
ಹೆಂಗ್ ನೋಡ್ತೀಯಣ್ಣ?
ಏ ಓಡಾಡಕ್ ಬೇಕು ಎಡವರಲ್ಲಿ ಟೈಮು.
ಹೌದಾ?
ಹೆಂಗ್ ನೋಡ್ತೀಯಣ್ಣ?
ಓಡ್ ಓಡ ನೋಡ್ಬೇಕು, ಪಟ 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 ಅಂತ ನೋಡ್ಬೇಕು.
ಅಲ್ಲ ಅದೇನೋ ಪಟ ಪಟ ಪಟ.
ಬೇರೆ ಡಿಸ್ಕಷನ್ ಇತ್ತು ಅವರಲ್ಲಿ.
ಆಯ್ತಾಯ್ತು.
ಬಟನ್ ಆನ್ ಮಾಡಿದ್ಯಾ ನೋಡು ಫಸ್ಟ್.
ಬಟನ್ ತಪ್ಪ.
ಯಾವ ಬಟನ್ ಅಣ್ಣ?
ಗುಂಡಿಯನ್ನು ಒತ್ತಿ.
ಹಾಯ್ ಫ್ರೆಂಡ್ಸ್, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ,
ಪುಷ್ ಬಟನ್
ಬುದ್ಧಿ ಕ್ರಿಕೆಟ್ ಕಾಮೆಂಟ್ರಿ ಕನ್ನಡದ ಕೆಲವು ಭಾರಿ ಮಜಾ
ಒಂದು ಕಮೆಂಟ್ ಮಾಡಿ.
ಹಾ, ಅಗಲವಾದ ಎಸೆತ,
ಇರ್ತದೆ.
ಹೇಳಣ್ಣ ನೋಡೋಣ
ಉದ್ದವಾದ ಎಸೆತ,
ಎಸೆತ,
ಅಲ್ಲ, ಅವ್ರು ಸಿಕ್ಸ್ ಹೊಡೆದ್ರೆ ಅಲ್ಲಿ ಎತ್ತರ ಕೆರೆ
ಗಾಳಿಯಲ್ಲಿ ಚೆಂಡು.
ಗಾಳಿಯಲ್ಲಿ ಹಾರಿ ಹೋದ ಚೆಂಡು.
ಫಸ್ಟ್ ಏರ್ಗೆ ಹೋಗಿದ ತಕ್ಷಣ ಗಾಳಿಯಲ್ಲಿ ಚೆಂಡು, ಆರು ರನ್ಗಳು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಚೆನ್ನಾಗಿ ಹೇಳ್ತಾರೆ.
ಸಖತ್ತಾಗಿರ್ತದೆ ಕಾಮೆಂಟ್ರಿ.
ಮೈನು ಏನಂದ್ರೆ ಇದು ನೋ ಬಾಲ್ ಹೇಳೋದೇ ಮೈನು. ನೋ ಬಾಲ್ ಹೇಳೋದು, ತಿರ್ಗಾ ಇದು ಏನು
ಮತ್ತೆ ಉತ್ತರ ಕರ್ನಾಟಕ ಭಾಷೆ ಹೇಳ್ತಾರೆ, ಅದು ಸೂಪರ್.
ವೈಡು ವೈಡು.
ವೈಡ್ ಅಗಲವಾದ ಎಸೆತ,
In six hundred meters, turn left onto Banaganapalle Road, Bheemili Yaganti Banaganapalle Road.
ಅಣ್ಣ. ಇನ್ನೊಂದು ಅರ್ಧ ಅರ್ಧ ಕಿಲೋ ಇನ್ನೊಂದು
ಫ್ರೀ ಹಿಟ್ಗೆ ಅದೇನೋ ಅಂತಾರೆ.
ಕುಯ್ದು ಬಿಸಾಕು ಅಂತ ಇನ್ನೇನು ಕೇಳ್ದೆ.
ಆ ಬೆಟ್ಟನ ಬುದ್ಧಿ
ಹ್ಮ್, ಇದೆಲ್ಲ ಈ ಸೈಡ್ ಅಲ್ಲಿ ನೋಡ್ರಿ ಹೆಂಗ್ ಕಾಣುತ್ತೆ ಸಖತ್ತಾಗಿ.
ಹಾ,
ಅದೇ
ಮಾಡ್ತಾನೆ ಮಾಡ್ತಾನೆ.
ಮೊಬೈಲ್ ಗಟ್ಟಿಯಾಗಿ ಇಟ್ಕೊಳಪ್ಪ ನೀನು.
ಮೊಬೈಲ್ ನನ್ನ ಹತ್ರ
ಏ ಗುರು, ಸ್ವಲ್ಪ ಹಿಂದಕ್ಕೆ ಇಟ್ಕೋ ಗುರು, ಗಿಡಕ್ಕೆ ಟಚ್ ಆಗ್ತದೆ ಗುರು. ಅಣ್ಣ, ಅವ್ನ ಪಕ್ಕ ಯಾಗಂಟಿಗೆ ಮುಂದೆ ಗಾಡಿ ಅವನು ತೂಫಾನು. ವೆರಿ ಗುಡ್ ಅಣ್ಣ, ನೀನ್ ಬಿಡಲ್ಲ ಬಿಡಲ್ಲ ನೀನು, ಕಲಾತ್ಮಕ ಆಟಗಾರ ನೀನು. ಹ್ಞೂ, ಮತ್ತೆ
ಅವನ್ನ ಓವರ್ಟೇಕ್ ಮಾಡ್ತಾ ಇದ್ದೆ ನಾನು, ಓವರ್ಟೇಕ್ ಮಾಡ್ಲಿಲ್ಲ ನಾನು.
ಬೇಡ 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 ಬೇಡ.
ಯಾಕೆ ಅಂತಂದ್ರೆ
ಬೇಡಣ್ಣ, ಅಣ್ಣ ಬೇಡಣ್ಣ.
ಹಾ,
ಅಣ್ಣ ಅವನಿಂದೇನೆ ಹೋಗೋಣ,
ಅದಕ್ಕೆ ಮಾಡ್ಲಿಲ್ಲ.
ಅದಕ್ಕೆ ಹೇಳಿದ್ರು ಗಂಗಣ್ಣ ಕಲಾತ್ಮಕ ಆಟಗಾರ.
ಅವನ್ ಚಚ್ತಾನೆ.
ಅವನು ಎಲ್ಲೋ ಕೊಡೋನು ಅವನು
ಹ್ಮ್,
ಒಂದು ಒಂದು ಇದು ಏನಾರ
ಗೊಬ್ಬರ.
ಅದೆಲ್ಲ ಮೋಯ್ತು, ಅದನ್ನ ವಿಡಿಯೋ ಮಾಡಲ್ಲಿ ಅಲ್ಲೋಡ ಎಷ್ಟ್ ಚೆನ್ನಾಗೈತೆ.
ಬ್ಯಾಟ್ರಿ ನೋಡ.
ಈರ ಮಂಡಿ ಎಲ್ಲಿದೆ ಕೊಂಡಿ, ಕೊಂಡಿ ಎಂಬುದು ಕನಕನ ಕಿಂಡಿ ಅಲ್ಲ, ದೇವರ ಮುಂಡಿನ ಉಂಡಿ ಅಲ್ಲ, ಬಕಾಸುರ ಬೇಡಿದ ಭಕ್ಷ ಭೋಜನಗಳ ಬಂಡಿ ಅಲ್ಲ ಕಾಂತ.
ಹೇಳು.
ಆ ಕೊಂಡಿ ಎಂಬ ಕಿಂಡಿ ತೆರೆಯಲು ಕನಕನ ಭಜನೆ ಬೇಕಿಲ್ಲ, ಯುವಕನ ಯೌವನವೇನಲ್ಲ, ಸುಗುಣನ ಸಂಗಮವೂ ಸಾಲಲ್ಲ. ಈ ಗಂಡಸಿನ ಗಂಡಸ್ಥನವೆಂಬ ಏಳಂತಸ್ತಿನ ಶಾಖ ಸೋಕಿದರೆ ಅಷ್ಟೇ. ಅದು ಇಲಕ್ಕ ನೀನ ನೋಡ್ತಾ
ಏ ಕ್ಲಾಪ್ಸ್ ಹೊಡೀರಿ, ಕ್ಲಾಪ್ಸ್ ಹೊಡೀರಿ, ಕ್ಲಾಪ್ಸ್ ಹೊಡೀರಿ
ಇದು ಇದು ವಿಡಿಯೋ ಐತೆ ನಮ್ಮ ಹತ್ರ. ಈ ವಿಡಿಯೋ ಐತಪ್ಪ ನಮ್ಮ ಹತ್ರ.
ಎಷ್ಟು ಇದಕ್ಕೆ ಅಪ್ಲೋಡ್ ಮಾಡಿದ್ರಲ್ಲ?
ಇದು ಆಲ್ರೆಡಿ ವಿಡಿಯೋ ಐತೆ, ಮಾಡಿಲ್ಲ,
ಅಲ್ಲ,
ಅಲ್ಲ
ಅಣ್ಣ.
ಮಾಡಿಲ್ಲ, ಇದ್ರಲ್ಲಿ ಐತೆ, ಸಿಸ್ಟಮ್ ಅಲ್ಲಿ ಐತೆ, ಇವಾಗೂ ಐತೆ ಸಿಸ್ಟಮ್ ಅಲ್ಲಿ.
ಸಿಸ್ಟಮ್ ಅಲ್ಲಿ ಐತೆ.
ಅಲ್ಲ, ಅವಾಗ ಮಾಡಿದ್ರಿ.
ಅಣ್ಣ ಉಪೇಂದ್ರ ಇನ್ನೊಂದು ಡೈಲಾಗ್ ಹೊಡಿ ಅದನ್ನ
ಇನ್ನೊಂದು
ರಕ್ತ ಕಂಡಿದೆ ಹೊಡಿ ಯಾವ್ದನು
ಅದೇನು ಯೋಚನೆ ಮಾಡ್ತಾನೆ.
ತಗೋ, ಬ್ಯಾಟ್ರಿ ಆಗೋತೈತೆ, ತಿಕ್ಕ ಮುಚ್ಕೊಂಡಿತ್ತು.
ಹೇಳು.
ಈಗ ನೋಡಿ, ನಮ್ಮ ನಾರಾಯಣಪ್ಪನವರು ಬಬ್ರುವಾಹನ ಡೈಲಾಗ್ ಹೊಡಿತಾರೆ, ಕೇಳಿಸ್ಕೊಳ್ಳಿ.
ಸ್ಟಾರ್ಟ್.
ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆ ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದೋಗಿ ನಿನ್ನ ಪಾಪದ ಮೂಟೆ ಹೆಗುಲಂತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ, ಊಡು ಪರಮೇಶ್ವರನು ಕೊಟ್ಟ ನಿನ್ನ ಪಾಶುಪತಾಸ್ತ್ರ. ಶಿವನನ್ನ ಗೆದ್ದ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೇ ಎನ್ನ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂದ ಅಹಂಕಾರದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮಕ್ಷಿಯಂತ್ರವನ್ನು ಭೇದಿಸಿ ಪ್ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಅರ್ಜುನದ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿತ್ತ ಆಯದು ನಂದನ.
ಬರ್ಲಿ ವಯಸ್ಸಿನ.
ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಹಾಯ ಶೂರ ನಾ ಅಕ್ಷೀಣಬಲನೋ ಅರನೊಡನೆ ಹೋರಾಡಿ ಪಾಶುಪತವಂ ಪಡೆದವನು.
ಪಾಶುಪತವಂ ಪಡೆದವನು
ಅಗ್ರಗಳೆದುರಾಗೋ ಅರಿಗಳ ನಿಗ್ರಹಿಸೋ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ.
ಅಗ್ರಣಿವನು ಪ್ರತಾಪಿ.
ಓ ಉಗ್ರ ಪ್ರತಾಪಿ.
ಪ್ರತಾಪಿ.
ಆ
ಇವರು ಹಳೆ ಪೈಲ್ವಾನ್ರು.
ಹಾ ಹಾ ಏ ಡೌಟ್ ಇಲ್ಲ ಕಣ್ರಿ, ನೆಗಡಿಯಾಗಿ ನೆಗಡಿ ಹಿಂಗ್ ಆಗ್ಬಿಟ್ರ ಕಣ್ರಿ. ಕೆಮ್ಮಣ್ಣ ತಲೆಯಲ್ಲಿ ಗುದ್ದಿ ಗುದ್ದಿ ಪೌಡ್ರ್ ಮಾಡ್ಬಿಟ್ಟು ಕೂದಲೆಲ್ಲ ಉದುರೋಗ್ಬಿಟ್ಟಿದೆ.
ಆಮೇಲೆ ಮತ್ತೆ
ನೀನು ಹೇಳ ಹಂಗೆ ಕಂಟಿನ್ಯೂ.
ಹೇಳಿ ಹೇಳಿ ಪಟ್ಟು.
ಉಗ್ರ ಪಾತ್ರ
ನಾವು ಟ್ಯಾಲೆಂಟ್ ತುಳ್ದಾಕವ್ರಣ.
ಹ್ಮ್
ಮರ್ತೋಗೈತೆ.
ಏ ಇರ್ರಿ ಗಂಗಣ್ಣ, ಏನಣ್ಣ?
ನಾರಾಯಣಪ್ಪ ವಾಯ್ಸ್ ಎಲ್ಲಿ ಹೆಂಗ್ ಹೇಳ್ಬೇಕಂತ ಗೊತ್ತಾಗಿಲ್ಲ.
ಬೇಸು.
ಆಯ್ತು, ಇರ್ಲಿ ಬಿಡೋಣ, ಹೇಳ್ತಾನೆ ನೆಕ್ಸ್ಟ್ ಈಗ.
ಬೇಸು.
ಹ್ಮ್.
ನಿನ್ನ ಶೌರ್ಯ
ಶೌರ್ಯ ಒಳಗೆ
ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ?
ಎಳುವಾಗ ಎಲ್ಲಿ ಅಡಗಿತ್ತು ಈ ನಿನ್ನ ಶೌರ್ಯ?
ಅಂತ ಆಗ್ಬಿಡ್ತಪ್ಪ, ಕಬ್ಬಿನ ತೋಟ ಎಲ್ಲ ಅಲ್ಲಾಡಿಸ್ಬಿಡ. ಏ ಚಪಾತಿ, ಪರ್ಸನಲ್ ಎಲ್ಲ ಮಾತಾಡ್ಬೇಡ ಕಣ.
ನೂಪುರಂಗಳ ಕಟ್ಟಿ ನಟಿಸಿ ತಕತೈಯೆಂದು ನಾಟ್ಯ ಕಲಿಸಿದ ನಪಂಸಕ ನೀನು.
ನಪುಂಸಕ ನೀನು
ಯಾರು?
ಚಕ್ರವ್ಯೂಹದ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿಕೊಟ್ಟ ಭ್ರಷ್ಟ ನೀನು.
ಇಸದೆ ಇದನ್ನ ಬಲಿಕೊಟ್ಟ ಭ್ರಷ್ಟ ನೀನು,
ಚಕ್ರವ್ಯೂಹದ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿಕೊಟ್ಟ ಭ್ರಷ್ಟ
ನೀನು.
ಆ ಅದು ಮತ್ತೆ ಇನ್ನ ಎರಡ್ ಮೂರ್ ಲೈನ್ ಐತೆ.
ಲಾಸ್ಟ್ ಇನ್ನೊಂದ್ ಲೈನ್ ಐತೆ.
ಆಹಾ, ಉಗ್ರ ಪ್ರತಾಪಿ.
ಏ ಇಲ್ಲ ರೀ ಸ್ವಾಮಿ, ಅದಾಗೋಯ್ತು, ಅದಾಗೋಯ್ತು, ಅದಾಗೋಯ್ತು.
ಅದಾದ್ಮೇಲೆ
ಆಗೋಯ್ತಾ?
ಹ್ಮ್, ಅದೇನೋ ನೆಕ್ಸ್ಟ್
ಹೊಟ್ಟೆ ಸಾಯುವ ಅಂತ ಮಂಜ ಮಂಜನ ಮಧ್ಯೆ ಮೇಲೆ ಅದು ಕೇಳಾವುದು.
ಏನು ಸ್ವಾಮಿ,
ಏ ನೀಟಾಗಿ ಹಾಡು ಹೇಳ್ಬೇಕಪ್ಪ.
ಎಲ್ಲ ಕಬ್ಜಾ ಮಾಡ್ಬಿಟ್ಟವ್ರೆ.
ಎಲ್ಲ ಇನ್ನ ಮುಂದೆ ಐತೆ ಪೂರ್ತಿ. ನಲ್ಲ ಮಲ್ಲ ಅಲ್ಲ ಇದು, ತೆಲ್ಲ ಮಲ್ಲ ಇದು.
ಎಲ್ಲ.